Hi guys, biggbossನ ಮತ್ತೊಂದು ಟಾಸ್ಕ್ಗೆ ಎಲ್ಲರಿಗೂ ಸುಸ್ವಾಗತ. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ, ಚೆನ್ನಾಗೇ ಇರ್ತೀರಾ. ಈ ಒಂದು ವಿಡಿಯೋ ಶುರು ಮಾಡೋಕ್ಕೂ ಮೊದಲು biggboss ಸೀಸನ್ ಹನ್ನೊಂದರಲ್ಲಿ ನಿಮ್ಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ನಂತರ ಈ ಒಂದು biggboss ಸೀಸನ್ ಹನ್ನೊಂದರ ವಿನ್ನಿಂಗ್ ಟೈಟಲ್ ಕಾರ್ಡ್ನ ಯಾರು ಗೆಲ್ತಾರೆ ಅಂತ ಅನ್ಸುತ್ತೆ ಅವ್ರ ಹೆಸರನ್ನು ಕೂಡ ಕಮೆಂಟ್ ಮಾಡಿ. ಓಕೆ ಗೈಸ್, ಇವತ್ತಿನ ಎರಡನೇ ಟಾಸ್ಕ್ ಕೂಡ biggboss ಅವರು ನೀಡಿದ್ದಾರೆ. biggboss ಹೇಳಿರೋ ರೀತಿ ಯಾರು ಅತಿ ಹೆಚ್ಚು ಟಾಸ್ಕ್ಗಳನ್ನ ಗೆಲ್ತಾರೆ ಅವರು ಮಿಡ್ ನೈಟ್ ಎಲಿಮಿನೇಷನಿಂದ ಸೇವ್ ಆಗ್ತಾರೆ ಅಂತ ಹೇಳಿದ್ದಾರೆ. ಅದೇ ರೀತಿ ಇವತ್ತಿನ ಒಂದು ಟಾಸ್ಕ್ನು ಕೂಡ ನೀಡಿದ್ದಾರೆ. ಅದು ಕೂಡ ಬಾಲೆ ಗೋಲು ಅನ್ನೋ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ನಲ್ಲಿ ಭವ್ಯ ಮತ್ತು ತ್ರಿವಿಕ್ರಮ್ ಆಡ್ತಾ ಇರ್ತಾರೆ. ಈ ಒಂದು ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರು ಒಂದು ಸ್ವಲ್ಪ ಆ ಒಂದು ಬ್ಯಾಲೆನ್ಸ್ ಮಾಡ್ತಾ ಇದ್ದಂತಹ ಪೆಡಲ್ ಸ್ಟಾರ್ ಏನಿರುತ್ತೆ ಅದನ್ನ ಮೇಲ್ಗಡೆಗೆ ಎತ್ತಾರೆ ಅಂದ್ಬಿಟ್ಟು ಹನುಮಂತರವರು ಫೌಲ್ ಅಂತ ಹೇಳ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಭವ್ಯರವರು ಫೌಲ್ ಅಂತ ಹೇಳೋಂಗಿಲ್ಲ, ಫಸ್ಟಿಂದ ಶುರು ಮಾಡಬೇಕು ಅಂತ ಹೇಳ್ತಾರೆ. ಆದರೂ ಕೂಡ ತ್ರಿವಿಕ್ರಮ್ ಅವರು ಆ ಒಂದು ಬಾಲ್ನ ತಗೊಂಡೋಗಿ ಆ ಒಂದು ಬುಟ್ಟಿ ಒಳಗಡೆ ಹಾಕ್ತಾರೆ. ಸೊ ನಂತರ biggboss ಅವರು ಅನೌನ್ಸ್ ಮಾಡ್ತಾರೆ, ತ್ರಿವಿಕ್ರಮ್ ಅವರು ಮೊದಲಿಂದ ಶುರು ಮಾಡಬೇಕು, ಆಟ ಅದು ಲೆಕ್ಕಕ್ಕಿಲ್ಲ ಅಂತ. ಸೊ ಆ ಒಂದು ಸಂದರ್ಭದಲ್ಲಿ ಭವ್ಯರವರು thank you biggboss, ನಾನು ಹೇಳಿದಂಥ ಮಾತನ್ನ ಕನ್ಸಿಡರ್ ಮಾಡಿದ್ಕೆ ಅಂತ ಅವ್ರು ಹೇಳ್ತಾರೆ. ನಂತರ ತ್ರಿವಿಕ್ರಮ್ ಸೋತಾದ ಕೂಡಲೇ ಭವ್ಯರವರು ಖುಷಿ ಪಡ್ತಾರೆ. ನಂತರ ಅವರು ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಕೆ ಅಂತ ಹೋಗಿದ್ದಂಥ ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವರು ಹೇಳ್ತಾ ಇದ್ದಾರೆ, ನಾನು ಸೋತೆ ಅಂದಾಗ ಎಷ್ಟು ಖುಷಿ ಪಟ್ಟೆ ಅಂತ ನಾನು ನೋಡಿದೆ, ಸೊ ಈ ಒಂದು ಖುಷಿ ಹೀಗೆ ಇರೋದಿಲ್ಲ ಅಂತೆಲ್ಲ ಹೇಳ್ತಾರೆ. ನಂತರ ಭವ್ಯರವರು ಯಾವಾಗಲೂ ನೀವು ಸ್ಪೋರ್ಟ್ಸ್ಮ್ಯಾನ್ಶಿಪ್ ಅಂತ ಹೇಳ್ತಾರೆ, ಈಗೆಲ್ಲೋಯ್ತು ನಿಮ್ಮ ಸ್ಪೋರ್ಟ್ಸ್ಮ್ಯಾನ್ಶಿಪ್, ನಾನು ಆ ರೀತಿ ಏನೂ ನಾನು ಖುಷಿ ಪಟ್ಟಿಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಈ ರೀತಿಯಾಗಿ ಅವರಿಬ್ಬರ ನಡುವೆ ಇದ್ದಂಥ ಸಂಬಂಧ ಒಡೆದೋಗಿದೆ, ಸ್ನೇಹನೂ ಕೂಡ ಒಡೆದೋಗಿದೆ. ನಂತರ ರಜತ್ ಕೈಲಿ ಹೇಳ್ತಾ ಇರ್ತಾರೆ, ಜನಗಳು ಯಾವ್ಯಾವ ರೀತಿ ಆಡ್ತಾರಪ್ಪ ಅಂತ ಅಂದಾಗ ಭವ್ಯರವರು ತಮಗೆ ಹೇಳಿದ್ದು ಅಂತ ಹೇಳ್ತಾ ಇದ್ದಾರೆ. So Rajat, mind your language ಅಂತ ಹೇಳ್ತಾ ಇದ್ದಾರೆ. ಭವ್ಯ, ನಾನು ನಿನ್ಗೆ ಹೇಳಿಲ್ಲ, ನಾನು ನಿನ್ಗೆ ಹೇಳ್ದೆ ಅಂತ ನೀನು ಅನ್ಕೋಬೇಡ ಅಂತ ಅವರು ಮತ್ತೆ ರಿಟರ್ನ್ ಹೇಳ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಇಬ್ಬರ ಮಧ್ಯೆ ಇದ್ದಂತಹ ಒಂದು ಸಂಬಂಧ ಆಗಿರ್ಬೋದು, ಪ್ರೀತಿ ಆಗಿರ್ಬೋದು, ಸ್ನೇಹ ಆಗಿರ್ಬೋದು, ಎಲ್ಲವೂ ಕೂಡ ಈ ಒಂದು ಟಾಸ್ಕಿಂದ ಒಡೆದು ಊರು ಬಾಗ್ಲಾಗಿದೆ ಅಂತಲೇ ಹೇಳ್ಬೋದು. ಹೌದು ಗೈಸ್, ಇಬ್ಬರ ಮಧ್ಯೆ ಯಾವುದೇ ರೀತಿಯ ಸಂಬಂಧ ಇರೋದಿಲ್ಲ ಅನ್ನೋ ರೀತಿ ಕಾಣಿಸ್ತಾ ಇದೆ. ಹೌದು ಗೈಸ್, ಇವತ್ತಿನ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ. ಇವರ ಇಬ್ಬರ ನಡುವೆ ಇದ್ದಂತಹ ಸಂಬಂಧ ಎಲ್ಲ ಕೂಡ ಮುರಿದೋಗಿದೆ. ಯಾರು ಕೂಡ ಮಿಸ್ ಮಾಡ್ಕೊಳ್ಳೋದಲ್ಲೇ ಈ ಒಂದು ಟಾಸ್ಕ್ ನೋಡಿ. ಈ ಒಂದು ಟಾಸ್ಕ್ನಲ್ಲಿ ಭವ್ಯರವರು ಗೆದ್ದಿರೋ ರೀತಿ ಕಾಣಿಸ್ತಾ ಇದೆ. ಆದ್ದರಿಂದ ಈ ಒಂದು ಎಪಿಸೋಡ್ ತುಂಬಾ ಚೆನ್ನಾಗಿದೆ, ಯಾರು ಕೂಡ ಮಿಸ್ ಮಾಡ್ತಾರೆ ನೋಡಿ ಗೈಸ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.